Hi friends, ಎಲ್ಲರೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮದೀವಿ. ಬರ್ರಿ, ಇವತ್ತಿನ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ನೋಡ್ಬೋದು, ನಾನು ನಮ್ಮ ತಂಗಿ ಮನೆಗೆ ಹೋಗಿದ್ದೆ, ಹಂಗಾಗಿ ಅಲ್ಲೇ ವಿಡಿಯೋ ಮಾಡ್ಕೊಂಡಿದ್ನಲ್ಲ, ಅದನ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದು ನೋಡ್ಬೋದು, ನಮ್ಮ ಅವ್ವ ಊರಿಂದ ಬಂದಿದ್ಲು. ಊರಿಂದ ಬಂದ ಬಂದಾಗ ಅಲ್ಲಿ ಫೆಬ್ರವರಿ ತಿಂಗಳದಾಗ ಬ ಊರು ಜಾತ್ರೆ ಇತ್ತು ನೋಡಿರಿ. ನಮ್ಮ ಊರು ಜಾತ್ರೆ ಇತ್ತು. ಆವಾಗ ಮೊಮ್ಮಕ್ಕಳಿಗೆ ಎಲ್ಲ ತೊಗೊಂಡು ಇಟ್ಕೊಂಡಾಳ ನೋಡ್ಬೋದು. ಇದು ನಮಿತಾಗ ತೊಗೊಂಬಂದಾಳ ಚೈನು, ಆಮೇಲೆ ಬಳೆ ತೊಗೊಂಬಂದಾಳ ಇಬ್ರಿಗೆ ಒಂದೊಂದು ಜೊತೆ ಮುತ್ತಿನ ಬಳೆ. ಬಟ್ ನಮಿತಾ ಹಾಕ್ಕೊಂತಾಳೆ, ನಾವೇನ ನೀಟಾಗಿ ಇಟ್ಕೊಳಲ್ಲ, ಆಕಿ ಕೈ ಬಡ್ದು ಬಡ್ದು ಹಾಳು ಮಾಡ್ಕೊತಾಳೆ. ಇದು ನೋಡ್ಬೋದು ಮುಗ್ಬಟ್ಟು, ಹೋದ ಸಲನ ತೋರಿಸಿದ್ದೆ ನಾನು. ಮೂಗ್ಬಟ್ಟು ತಂದಿದ್ಲಲ್ಲ, ಅದು ಚುಚ್ಚುಸಕ್ಕೆ ಬರೋಂಗಿಲ್ಲ ಅಂತಂದು ಹೇಳಿದ್ದೆ. ಮತ್ತು ಈ ಸಲ ಬರ್ಬೇಕಾದ್ರೆ ಊರಾಗ ಗದಗ ಒಳಗೆ ಚುಚ್ಚೋ ಅಂತ ಮೂಗ್ಬಟ್ಟು ತೊಗೊಂಬಂದಾಳ. ಆಮೇಲೆ ನಿನ್ನೆ ಇದೇ ವಿಡಿಯೋನ ಹಾಕಿದ್ದೆ ಫ್ರೆಂಡ್ಸ್ ನಾನು. ಅದು ಏನೋ ಗೊತ್ತಿಲ್ಲ, ಹಂಗಾಗಿ ಮಕ್ಕಳನ್ನ ಜಾಸ್ತಿ ತೋರಿಸಿದ್ದೀನಲ್ಲ, ಅದಕ್ಕೇನೋ ಗೊತ್ತಿಲ್ಲ. ಆಮೇಲೆ ನಮ್ಮ ತಂಗಿ ಹಸ್ಬೆಂಡು ಬನೀನು ಅಥವಾ ಟಿ ಶರ್ಟ್ ಹಾಕ್ಕೊಂಡಿದ್ದಿಲ್ಲ, ಅದಕ್ಕೆ ಏನಾದರೂ ಹಿಂಗಾಯಿತು ಏನೋ ಗೊತ್ತಿಲ್ಲ. ಆ ವಿಡಿಯೋ ರಿಮೂವ್ ಆಗಿಬಿಡ್ತು. ಯೂಟ್ಯೂಬ್ ಅವರೇ ರಿಮೂವ್ ಮಾಡಿದರು ಎಲ್ಲ. ನನ್ನ ಫೋನ್ನಾಗ ನೋಡಿದ್ರೆ ಚಾರ್ಜ್ ಇರಲಿಲ್ಲ. ಚಾರ್ಜರ್ ನಮ್ಮ ತಂಗಿ ಮನೆಗೆ ಬಿಟ್ಟು ಬಂದಿದ್ದೆ. ಅವ್ರ ಮನೆ ನೋಡಿದ್ರೆ ಅಡಾಪ್ಟ್ರ್ ಐತಿ, ವಯರ ಇಲ್ಲ ಅದ್ರದ್ದು. ಹೀಗೆಲ್ಲ ಆಗಿ ಪ್ರಾಬ್ಲಮ್ ಆಯಿತು. ಮತ್ತು ನಮ್ಮ ಅವ್ವನ ಫೋನಿಂದು ಚಾರ್ಜರ್ ಆಚೆ ಕಡೆ ಇತ್ತು ಆ ಮನ್ಯಾಗ, ಅದನ್ನು ತೊಗೊಂಬಂದು ಸ್ವಲ್ಪ ಚಾರ್ಜ್ ಆಯಿತು. ಆದಮೇಲೆ ಇನ್ನೂ ಅರ್ಧ ಪರ್ಸೆಂಟ್ ಇತ್ತು ಅಪ್ಲೋಡ್ ಆಗೋದು ವಿಡಿಯೋ, ಅದು ಕೂಡ ಆಯಿತು. ಆದಮೇಲೆ ನಾನು ಪಬ್ಲಿಷ್ ಮಾಡಿದೆ. ಪಬ್ಲಿಷ್ ಮಾಡಿದ ಒಂದು ಹತ್ತು ಹನ್ನೆರಡು ನಿಮಿಷಕ್ಕನ ವಿಡಿಯೋನ ರಿಮೂವ್ ಮಾಡಿಬಿಟ್ರು ಯೂಟ್ಯೂಬ್ನವ್ರು. ಅದು ಏನೇನೋ ಪ್ರೊಸೀಜರ್ ಇತ್ತು, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ ನಾನು. ಯಾಕಂದ್ರೆ ನನ್ನ ಮೊಬೈಲ್ನಾಗ ಮ ಚಾರ್ಜರೇ ಇರಲಿಲ್ಲ. ಭಾಳ ಬೇಜಾರಾಯಿತು. ಏನಾಯಿತೋ ಏನೋ ಗೊತ್ತಿಲ್ಲ. ಸಣ್ಣ ಮಕ್ಕಳನ್ನ ತೋರಿಸ್ಬಾರ್ದು ಏನೋ ಗೊತ್ತಿಲ್ಲ ಫ್ರೆಂಡ್ಸು. ಬಟ್ ಎಲ್ಲರೂ ತೋರಿಸ್ತಾರೆ, ಚಿಕ್ಕ ಚಿಕ್ಕ ಹುಟ್ಟಿದ ಪಾಪುನೇ ತೋರಿಸ್ತಾರೆ. ಅಂಥದ್ರಲ್ಲಿ ಇವು ಮಕ್ಕಳು ದೊಡ್ಡವದವು, ಆದ್ರೂ ಯಾಕೋ ಏನು ಹಿಂಗಾಯ್ತು. ನಮಿತ ನೋಡಿರಿ ಚೈನ್ ಹಾಕ್ಕೊಂಡಾಳ. ಅದು ರಿಮೂವ್ ಆದಮೇಲೆ ನಾನೇನು ಮಾಡೋಕ್ಕೆ ಹೋಗಲಿಲ್ಲ. ಅದೇ ವಿಡಿಯೋನ ಈಗ ಎಡಿಟ್ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ನಮಿತ ಬಳೆನ ಹಾಕ್ಕೊಂಡಿದ್ದಾಳೆ, ಆಮೇಲೆ ಕೊಳ್ಳಾಗ ಚೈನ್ ಹಾಕ್ಕೊಂಡಾಳ. ಇದು ಫುಲ್ಲು ನ್ಯಾಚುರಲ್ ವೀಡಿಯೋನ ಇತ್ತು, ನಾನು ರೆಕಾರ್ಡ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ನಿನ್ನೆ ಒಂದು ಹಂಡ್ರೆಡ್ ವ್ಯೂಸ್ ಬಂತು. ಹಂಡ್ರೆಡ್ ವ್ಯೂಸ್ ಬಂದ ತಕ್ಷಣ ವಿಡಿಯೋ ರಿಮೂವ್ ಮಾಡಿಬಿಟ್ರು. ಯೂಟ್ಯೂಬ್ನವರೇ ಮಾಡಿದಾರೆ, ಅದೇನೋ ರೂಲ್ಸ್ ಆ್ಯಂಡ್ ರೆಗ್ಯುಲೆನ್ಸಿ ರೆಗ್ಯುಲೇ ರೆಗ್ಯುಲೇಷನ್ ಇರ್ತಾವು, ಅವನ್ನೆಲ್ಲ ನಾವು ಮೀರಿದ್ವಿ ಅಂದ್ರೆ ಈ ಥರ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನಮ್ಮ ಅವ್ವ ಏನೇನು ತೊಗೊಂಬಂದಾಳ ಅಂತ ನಮ್ಮ ಹತ್ರ ತೋರಿಸ್ತಾಳೆ ಈಗ.
ಸುಮಾರಿ ಉಂಡಿ ದಾಣಿ
ಧಾರವಾಡ ಪೇಡೆ.
ಧಾರವಾಡ ಪೇಡೆ ತಂದಿಲ್ಲ ಅವ್ರು.
ಇದು
ಉಂಡಿ ಕಟ್ಕೊಂಬಂದಿನಿ, ಅವನೇ ಅದಕ್ಕೆ ತರ್ಬೇಕು ರೊಕ್ಕ.
ಅಕ್ಕಿಗೆ ಧಾರವಾಡ ಪೇಡೆ.
ಇವ ನೋಡಿಲ್ಲಿ
ಹ್ಮ್ ಸುಮ್ಮನೆ ಸಿಂಗಮ್ ತಳ ಮಾಡಿಲ್ಲ.
ಸುಮಾರಿ. ಇದು ನನ್ ಇದು ಯಾವ್ದೋ ಉಂಡಿ ಅಂತಾರ ಮಾಸ್ಟರ್.
ಹ್ಮ್ ದಾಣಿ
ಬುಂದೇದುಂಡೆ ಡಾಣಿ.
ಬುಂದೇದ ಉಂಡಿ ಇಷ್ಟ.
ಹ್ಞೂ
ತೆಗಿ ಅದನ್ನ ಬಾಯ್ನ ಅಗಲ್ ಮಾಡ ತೆಗೆದು.
ಹ್ಞೂ ಬುಂದೇದುಂಡಿವು ಜಾಳದಿಟ್ಟನ
ಹ್ಮ್ ಜಾದ ಹಿಟ್ಟು ಸ್ವಲ್ಪ ಇತ್ತದ, ಯಾವ ಬರ್ಲಿಲ್ಲ ಯವ್ವ.
ಅದು ಅಂಟಿ ಅರ್ಧನ
ಹಾ ಅವ್ರಿಗೆ ಹೇಳದ,
ಯಾಕ ಅಲ್ಲೋಗ್ ಮಲ್ಕೊಂಡಿದ್ಯಾ?
ಅಂಟಿ ಅರ್ಧ ಬಿಡು ಅದು.
ಸರಿ ಇರ್ತೀನಿ. ಘಾಟೆ
ಅವ್ರಿಗೆ ತಂದಾಳ ಅಂತ ಹೇಳು ಹುಡುಗರಿಗೆ.
ಹಾಂ
ಆ ಪಾಪುಗವು
ಘಾಟೆ
ಪಾಪುಗ ಗಟೆ. ಇದೇನು ಶೇಂಗಾ ಚಟ್ನಿ?
ಮೈಸೂರ್ ಮೈಸೂರ್ ಪಾಕು
ಶೇಂಗಾ ಚಟ್ನಿ, ಮೈಸೂರು ಪಾಕು.
ಹಾಂ
ಅವ್ರಿಗೂ ಉಂಡೆನಾ?
ಹ್ಮ್
ಹ್ಞೂ
ಮತ್ತೆ ಇದು ದಾಳಿ
ಹ್ಮ್ ಅವು
ಹ್ಞೂ
ನೋಡ್ರಿ ಫ್ರೆಂಡ್ಸ್, ಇಷ್ಟೆಲ್ಲ
ತಿನ್ನ ಧಾರವಾಡ ಪೇಡೆ ಇದನ್ನ ತಿನ್ನು ಮೈಸೂರು ಪಾಕು.
ಯಾವ ಬೇಡವ? ಇದು ಅವ್ರಿಗೇನಾ?
ನಿನ್ಗೂ ಒಟ್ಟು ಅವ್ರಿಗೂ ಒಟ್ಟು ನೀ ಹಾಕಿ ಮಾಡ್ತಾಳಂತಾಳ.
ಆಕೆ ಮಾಡ್ತಾಳೆ ತಗೋ.
ಒಂದ್ ಇದು ಕೊಡಿಲ್ಲ ಗಾಟೆ ತಮ್ಮಗ ನಮಿತ.
ಏ ಬೇಡ, ಈಗ ಹಾಲ್ ಹಾಲ್ ಕುಡ್ದ ನೀವ ಒಟ್ಟ ಅವ್ರಿಗೆ ಒಬ್ರು ತಪ್ಪಲ ಒಬ್ರು ತಿನ್ಸೋರು.
ಅಯ್ಯೋ ಒಂದು ಇರ್ಲಿ ಕೊಡು, ಇಲ್ಲ ಒಂದು ಒಂದು ಕೊಡಲೆ, ಬಾಯಿ ಸಿಹಿ ಸಿಹಿಯಾಗಿರುತ್ತ.
ಓ ಮೈ ಗಾಡ್, ಎತ್ತಲ್ವಾ?
ಮದೇವಿ ಮುಖ ತೊಳ್ಕೊಂಬಂದೆ.
ನಾವೇ ಒಂದ್ ತಿನ್ಸು, ನಾವೇ ಒಂದ್ ತಿನ್ಸು. ಅಡ್ಡ ಹ್ಯಾಮ ಕೊಟ್ಟವಡಿಕಿ.
ಆಕಿ ಹನಿ ಕ್ಯಾಕ್ ನೋಡ್ತಾಳ ಅವ್ರ ತಮ್ಮನ್ನ.
ಹ್ಮ್
ಹ್ಮ್
ಹಾಂ
ಕಪ್ಪಾಗ್ಯಾವ ಯಾಕ?
ಹಾಗ
ಇಲ್ಲ
ಇಲ್ಲಿ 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 ಮಾ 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 ತಡಿಬೆ.
ಹೋಯ್ತೇನೆ.
ಹಾ ತಗೊಂತಾನ. ಹಾ
ಅವ್ವ ಅಯ್ಯ ಬಾಯಿಗೆ ಹೋಯ್ತ ನೋಡು.
ಹಾ ಗೊತ್ತಾವಾಗ ಅಜ್ಜಿ ತಿನ್ನಕ್ ತಂದ ಅಣ್ಣದು ನೋಡ, ತಾನೇ ಇಟ್ಕೊಂಡ್ ನೋಡದ.
ಹಾಂ
ಹಿಂಗೆ ಹಿಂಗೆ
ಹುಷಾರದನ ಎತ್ತಾರನ್ಕಿಂತ.
ಹ್ಮ್
ಹ್ಞೂ ಹ್ಞೂ ನಿಂಗೂ ಬೇಕಾ?
ಇಡೇ ನಂಗೆ ಇಟ್ಕೊಳಕ್ ಹೋಗ್ಬೇಡಪ್ಪ, ಹಾಕೊಂತಿ.
ಹಾಂ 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 ಬಿಸಾಕಿನ
ಕರಗಿಸ್ತಾನ. ಏಯ್ ಹಿಡಿ,
ಏನು? ಹಾಂ ಹಾಂ ಇವು ನೋಡ್ರಿ
ಅವ್ ಹೋಯ್ತಾರಂತಾನ ಏನ.
ಇದು ತಂದಾಳ, ಇದು ತಂದಾಳ.
ಗಾಟೆ ಇವು.
ಹ್ಮ್ ನೋಡಿಲ್ವಾ?
ನೋಡಿಲ್ಲ ನೀನು? ಹಾಂ ಹಾಂ ಮೂಬಟ್ ತೋರ್ಸ್ಲೆ, ಮೂಬಟ್ ಇಲ್ಲ ಐತ್ ನಂಗೆ.
ಅಲ್ಲೋಡು,
ಅವಾಗ ಗುಂಡು ಡೈಮಂಡ್ ಹಣ್ಣು ಹಳ್ಳಿನೂ ಇರ್ತಾವಲ್ಲ, ಅಲ್ಲ ದುಂಡನ್ ತರ್ಬೇಕಾಯ್ತು ಚಂದ ಆಕಿತ್ತು.
ಅವು ಇದ್ದು ಗುಂಡು. ಅಯ್ಯ ಇದ ಚಂದ ಹಳ್ಳಿಂದು.
ಹಳ್ಳಿನ ಚಂದನ.
ಹ್ಮ್ ಆ ಇವಳಿಗೆ ಹೊಸರಮ್ಗ ತೊಟ್ಟ
ಹ್ಞೂ
ನಾನು ಏನ್ ತಂದಿಲ್ಲ.
ದೇವಕ್ಕ ಇಂಥದ ಚುಚ್ಚಿಸಿಲ್ಲ, ನಾನು ಇಂಥದ ತಗೊಂಡೆ.
ಹಾಂ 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 ಯಾ ಮಂಜ ಯಾ ಮಂಜ?
ನಾನು ಮಂಜ ಹೋಗಿದ್ವಿ, ಅವಳ ಹೂವಿನ ನೋಡಿ ತಗೊಂಬಂದೆ. ಸುಮ್ಮನೆ ನಿಂತಿ
ಹ್ಞೂ
ಚಂದ ಐತಿ ನೋಡು.
ಹ್ಞೂ, ಚಂದ ಐತಿ, ದೊಡ್ಡದೈತಿ
ಹಿಂಗಿಡೋದು ಹಿಂಗ ಹತ್ತಕೋ.
ಡ್ಯಾಮೇಜ್ ಮಾಡ.
ದೊಡ್ಡದೈತಿ.
ದೊಡ್ಡದೈತಿ ಹಿಂಗೆ
ಹ್ಮ್.
ಆಕಿ ಮೂಗಿಗೆ ಒಂಚೂರು
ಆಕಿ ಮುಗಿ ಕರೆಕ್ಟ್ ಆಗುತ್ತವ.
ಬೆಸ್ತಾರ ದಿನ ಚುಚ್ಚಿಸ್ರಿ.
ಮೂಗ್ಬಟ್ಟು ಈಗ ಎಲ್ಲರೂ ದೊಡ್ಡ ದೊಡ್ಡ ಇಟ್ಕೊಂತಾರ, ನಾವು ಸಣ್ಣ ಸಣ್ಣ ಇಟ್ಕೊಂತಿದ್ವಿ ಅವಾಗ.
ಹ್ಮ್.
ಈಗ ಒಂದು ಕಿವಿ ಓಲೆ ಆಕೈತಿ ಅಂತ.
ಅದು ಹೆಜ್ಜಾಗಿಂದ ಅದು ಪಿರ್ಕಿದ್ ಇಟ್ಕೋ.
ಎರಡು ಮೂವತ್ತು ಆದ್ರ ಒಂದು ಚುಚ್ಚಿಸಿದಾದ್ಮೇಲೆ ಮತ್ತದು
ಹಾಂ ಹಾಂ
ಮತ್ತ್ ಇಂತಲ್ಲಿ ತೊಗೊಂಬರ್ತೀನಿ.
ಎಲ್ಲ ಡ್ರೈ ಆದ್ಮೇಲೆ.
ಹಾಂ ಒಣಗಿದ ಮೇಲೆ.
ಯಾವ ಬೇಡ, ಇಷ್ಟು ಸಾಕು ಇದು.
ಹ್ಞೂ
ಅಯ್ಯ, ಇಲ್ಲಿ ಚುಚ್ಕೋಬೇಕು ಬುಗುಡಿ.
ಬೇಡಮ್ಮ ಬೇಡ
ಹ್ಞೂ ಬುಗುಡಿ ತಾಲೂಕು.
ಅಯ್ಯ, ಬುಗುಡಿ ಮೇಲು ತಾಲೂಕು ಬುಗುಡಿ.
ಬೇಡ ಬೇಡ ಬೇಡ.
ಅಯ್ಯ, ಬ್ಯಾಡ ಅಂದ್ರ.
ಇವನ್ ನೋಡಿಲ್ಲ.
ಅಲ್ಲಿ ಫೋಟೋ ಐತಲ್ಲ.
ಏಯ್, ಸುಮ್ಮನೆ ಇರು.
ಇದು ಬಳಿ ಯಾವಾಗಾರ ಹಾಕೋತೀನಿ, ನಂಗೆ
ಆ ಅದು
ಹ್ಮ್
ಹಾಕೊಂಡು ಅಭ್ಯಾಸ ಇಲ್ಲ.
ಲೈಟ್ ಲೈಟ್
ಹ್ಮ್.
ಹಾಕೋ ಮನ್ಯಾಗ ಹಾಕೋ ಅಂತ ಹಂಗ ಇಲ್ಲ.
ಹಸಿರು ಬೆಳೆಕಂತ ಚಂದ ಕಾಣ ಮೆತ್ತಗ ಬಿಚ್ಚಿಸ್ಗೆ ನಿಮ್ಮ ಕೂಡ.
ಎಲ್ಲಿ ಯಾಕೆ ಟೈಟ್ ಆಗ್ತಾವ?
ಈಗ ಹಾಕೋ, ಇವತ್ತೊಂದಿನ ಹಾಕೋ. ಹಾಯ್, ಇವತ್ತೊಂದಿನ ಹಾಕೋ. ಏ ಹಾಕೋ ಅಂತ ಹಾಕೋ ಈಗ ಹಾಕೊಂಡು.
ಹಬ್ಬದ ದಿವಸ ಹಾಕೊಂಡ್ರೆ ಚಂದ.
ಅಕ್ಕ ಅಕ್ಕ.
ಅಲ್ಲಿ ಕವರ್ ಓಡೋಗ್ಯಾವ ನೋಡಿ, ತಗೊಂಬ ಕವರ್.
ತಿನ್ನೋಗ ಡ್ಯಾಡಿ ತಿನ್ನೋಗು.
ಅದ್ರೊಳಗೆ ಹಾಕಿಡು ಎಲ್ಲವು ಬಳಿ ಅಕ್ಕಂದು. ಇಲ್ಲ ಐತ್ ನೋಡು ಅಕ್ಕನ ಬಳಿ.
ಲೆಕ್ಕಿ ಇಲ್ಲ.
ಮೂಬಟ್ ನೋಡಿದೆ ಆಮೇಲೆ ಹೊಳ್ಳಿ ಇದ್ರಾಗ ಹಾಕಿದೇನ?
ನೋಡಿದೆ.
ಇದು
ಆ.
ಕಡಿಮೆ ಮಾಡೋಗು. ಏನು ಮಾಡಕತ್ತೀವ?
ಉಪ್ಪಿಟ್ಟು.
ಉಪ್ಪಿಟ್ಟ ನಾಷ್ಟ?
ನಾಷ್ಟ ಉಪ್ಪಿಟ್ಟು.
ತರಕಾರಿ ಹೆಚ್ಚಿರ್ತೇನೆ, ಈರುಳ್ಳಿ ಟೊಮೆಟೊ.
ಹಾಂ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಟೊಮೆಟೊ.
ಹಾಂ ಹಾಂ
ತರಕಾರಿ ಗಿರ್ಕಾರಿ ಎಲ್ಲ ಹಾಕಲ್ಲ ನಾನು.
ಹಾಂ ಉಪ್ಪಿಟ್ಟಿಗೆ ತರಕಾರಿ ಹಾಕಿ ತಿನ್ನಂಗೆ ಆಗಲ್ಲ ಅದು.
ಹಾಂ, ಅದು ಹೆಂಗೆ ಮಾಡಿದ್ರೆ ಹೆಂಗೆ ಇದು ಏನು ಹಾಕಿ ಮಾಡಿದ್ರೆ ಅನ್ನ ಹಾಕಿ ಮಾಡಿದ್ರೆ ಚಂದ,
ಮಾ ಬಾಲ್ ಎದಿಗೆ ಹೆಂಗ್ ಬಿಸಾಕ್
ಹಾಂ
ಹೌದಲ್ಲ?
ಮ್ಯಾಮ್, ಬಾಲ್ ಎಲ್ಲಿಗೆ ಬಿಸಾಕ್ ಹೋಗಿದ್ದ?
ಎಲ್ಲಿ?
ಹೆಂಗೆ ಹೆಂಗೆ ಬಂದು ನಿಂತ ನೋಡಲ್ಲಿ ಮಾಡಿ
ಇಲ್ಲಿ.
ಬಿಡು ಒಂದೆರಡು.
ಕೊಡಿಲ್ಲ. ವಯರ್ ತಂಬೋಗಿಲ್ಲ ವಯರ್.
ಚುಚ್ಚುಗೈತೆ ನೋಡಲ್ಲಿ ಚುಚ್ಚುಗ.
ಹಾಂ ವಯರ್ ತಂಬ ನಮ್ಮಿ ವಯರ್.
ಸಾರಿ ಕೇಳ್ಬಿಡು ಯಾಕೆ? ಸಾರಿ ಕೇಳು.
ಹೌದಾ?
ಸಾರಿ ಕೇಳ ಮಟ್ಟ ಬಿಡ್ಬೇಡ.
ನಾನೇ ಇಟ್ಕೊಂಡು
ಅಕ್ಕಗೆ ಸಾರಿ ಏನ? ಏಯ್ ಬಿಡು ಇಲ್ಲ ನಮ್ಮಿ ಬಿಡು. ಕೈ ಕೈ ಸುಮ್ಮನೆ ಬಿಡು, ಕೈ ಬಿಡು.
ನನ್ ಕೈ.
ಹಾಂ ಬಿಡ್ರಿ ಬಿಡ್ರಿ
ಬಾರ್ಬ ಶಿರ ಹಾಕಿ ಕುಡಿತಾಳ.
ನಮ್ಮಿ, ವಯರ್ ಹಾಳಾಗುತ್ತಾ?
ಶಿರ ಹಾಕಿ ಕುಡಿತಾಳ.
ಹಾಂ ಇರು.
ಇದ್ರ ಈ ಥರ ಪರಿಸ್ಥಿತಿ ಬರ್ತೈತೆ ನೋಡ ಅನ್ಕಂಡೆ.
ಇದೇನು ನೋಡಿ, ಏನು ತೋರಿಸೋಲ್ದು,
ಹೌದಲ್ಲ?
ನಂಬರ್ ತೋರಿಸ್ವಲ್ದು.
ಹ್ಞೂ ಹ್ಞೂ ಹೌದು.
ಹ್ಞೂ ಈಗ ಬಂತು ನೋಡ್ರಿ.
ಅಭ್ಯಾಸ ಅವಂದು.
ಈಗ ರವೆ ಹುರಿಯಾಕತ್ತಾಳ, ಉಪ್ಪಿಟ್ಟು ಮಾಡ್ತೀನಿ ಅಂದ್ಲು. ಚುಮಾರಿ ತೊಗೊಂಬಂದಾಳಲ್ಲ ನಮ್ಮವ್ವ, ಚು ಖಾರ ಚುಮಾರಿ ಉಪ್ಪಿಟ್ಟು ಮಸ್ತ್ ಆಕೈತಿ.
ಬಿಸಿ ಬಿಸಿ.
ಅದಕ್ಕೆ ಹ್ಞೂ ಅದಕ್ಕೆ ಹಾಕಿ ಉಪ್ಪಿಟ್ಟು ಮಾಡಕತ್ತಾಳ ನೋಡ್ರಿ. ಇಲ್ಲಿ ಇವನ್ನ ಹೆಚ್ಚಿಟ್ಕೊಂಡ್ಲು. ನಾ ಮಾಡ್ತೀನಿ ಅಂದೆ, ಮಾಡ್ತೀನಿ ಬಿಡು ಅಂತಂದು. ಆಚೆ ಕಡೆ ಸೋರ್ತೈತಿ ಇದು ರವೆ ಬಿತ್ತು ಆ ಕಡೆ.
ಏನು? ಬಿತ್ತಲ್ಲ.
ನಮ್ಮ ತಂಗಿಯರ್ದು ಈ ಥರ ಐತೆ ನೋಡ್ರಿ ಗ್ಯಾಸ್ ಸ್ಟವ್ ನಾಲ್ಕೂವರೆ.
ತೋರ್ಸೇನ ಒಂದ್ಸಲ.
ಈಗ ಹೊಸಬ್ರು ನೋಡ್ತಿರ್ತಾರಲ್ಲ, ಹೊಸಬ್ರು ಬಂದಾರ ಈಗ ತುಂಬ ಜನ.
ಹಾಂ ಹಾಂ, ಹೌದನ?
ಹಾಂ ಚಂದ ಐತಿ ನಿಮ್ಮದು.
ಪ್ರೀತಿ ನಮ್ದು.
ನಮ್ದು ನಾನು ಇಂಥ ತೊಗೊಳಕತ್ತಿದ್ದೆ, ಇಂಥದ್ದು ಇದ್ದಿದ್ದಿಲ್ಲ ಸ್ಟಾಕು.
ಹಾಂ
ಸೋಮವಾರ ಬರ್ರಿ ಅಂದರು.
ಹಾಂ,
ಇನ್ನು ಮತ್ತೆ ನಾನು ಬಿಟ್ಟು ಬಂದೆ ಅಂದ್ರೆ ಮತ್ತೆ ನಿಮ್ಮ ಮಾಮ ಯಾವಾಗ ಕರ್ಕೊಂಡು ಹೋಕ್ಕನ ಏನಂತಂದು.
ಮತ್ತು ಹಾಂ, ಕರೆಕ್ಟ್. ಅದು ಹೋದಾಗ ತಗೊಂಬಂದ್ರ ಒಂಥರ ಖುಷಿ, ಹೋಗ್ ವಾಪಸ್ ಬಂದ್ರ ಒಂಥರ.
ಹಾಂ, ಖುಷಿ ಇರ್ತೈತಿ. ಎಷ್ಟು ಸಲ ಹೋಗಿ ವಾಪಸ್ ಬಂದೀನಿ ನಾನು.
ಹಾ, ಎರಡ್ ಸಲ.
ರಿಲಯನ್ಸ್ಗೆ ಹೋಗಿ ವಾಪಸ್ ಬಂದೆ, ಪ್ರೆಸ್ಟೀಜ್ಗೆ ಹೋಗಿ ವಾಪಸ್ ಬಂದೆ.
ಹಾ, ಅಲ್ಲಿ ಮಸ್ತ್ ಐತ್ ಬಿಡ ಅದ ಅಂಗಡಿ ಅಕ್ಕ.
ಮಸ್ತ್ ಐತೆ ನೋಡಿ ಮತ್ತೆ.
ಹಾ, ಅದ ಕಡಾಳ್ಗೆ.
ನೀವು ಇದನ್ನ ತೊಗೊಂತೀನಿ ಅಂದೆಲ್ಲ ಕಡಾಳಿಗೆ ತಗೋ, ಕಡಿಮೆನೂ ರೇಟು, ಆನ್ಲೈನ್ಕಿಂತ ರೇಟ್ ಕಡಿಮೆ ಕೊಡ್ತ.
ಅದ. ಹ್ಮ್.
ಅಂದ್ರೆ ಹೊಸ್ದಾಗಿ ಆಗೈತಲ್ಲ ಅಂಗಡಿ, ಕಡಿಮೆ ರೇಟಿಗೆ ಕೊಟ್ರೆ ಗ್ರಾಹಕರು ಬರ್ತಾರೆ.
ಆಮೇಲೆ ಏಪ್ರಿಲ್ ಒಂದನೇ ತಾರೀಕಿಗೆ ರೇಷನ್ ಕಾರ್ಡ್ ಮಾಡಿಸ್ತಾರಂತ ನೋಡು.
ಹ್ಞೂ, ಏಪ್ರಿಲ್ ಒಂದು.
ಹಾ, ಮಾಡ್ಸಕ.
ಹ್ಞೂ, ನಾನು ಇದನ್ನ ಮಾಡ್ಸಕ್ಕೆ ಕೊಟ್ಟೀನಿ, ಕ್ಯಾಸ್ಟು ಇನ್ಕಮ್.
ಹ್ಮ್ ಹ್ಮ್.
ಅದು ಬಂದ್ಬಿಟ್ಲೇ ರೇಷನ್ ಕಾರ್ಡ್.
ಹಾ
ನಾವು ನೋಡ್ರಿ ಇಷ್ಟು ವರ್ಷ ಆತು ಇನ್ನೂ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿಲ್ಲ ನಾವು.
ಹಾ, ಹತ್ ಎಂಟು
ಏನು ನಮ್ಗೆ ಮನೆ ಇಲ್ಲ, ಹೊಲ ಇಲ್ಲ, ಎಲ್ಲ ಇಲ್ದವ್ರಿಗೆ ಏನೂ ಇಲ್ಲ ಫೆಸಿಲಿಟಿ.
ಏನು ಇಲ್ಲ.
ಅಲ್ಲ, ತಪ್ಪು ನಮ್ಮದು ಐತೆ ಬಿಡು, ನಾವು ಆವಾಗ ಮಾಡಿಸ್ಕೊಂಬಿಟ್ಟಿದ್ರೆ ಆಕ್ಕಿತ್ತ.
ಹ್ಮ್, ನಾನ್ ಮಾಡ್ಕೊಂಡಿಲ್ಲ. ಹಾ
ನಮ್ಮದು ಕರೆಂಟ್ ಬಿಲ್ಲನ್ನು ಫ್ರೀ ಇದ್ದಿದ್ದಿಲ್ಲ ಎಷ್ಟು ದಿವಸ.
ಹಾ,
ಹಾಂ, ಈಗ ಆ ಮನೆಗೆ ಆ ಮನೆಗೆ ಹಾಕೈತೆ ಈಗ ನೋಡ್ಬೇಕು.
ಊರಾಗ. ಹ್ಮ್
ಮುಂದಿನ ತಿಂಗಳ ಫೆ ಮಾರ್ಚ್ದು ಬರ್ತಾ ಇಲ್ಲ ನೋಡ್ಬೇಕು. ಮತ್ತೆ ಆಚೆ ಕಡೆ ಚಲಾಗತೈತಿ.
ಹ್ಮ್. ಹೌದಾ? ಏ, ಅದೇ ಹೆಂಗ್ ಚಲಕತ್ತೈತ ಹಿಂಗ?
ಆ ಇದು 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 ಹಿಂಗೆ ಮಾಡ್ತೀಯಲ್ಲ, ಇದ್ರೊಳಗೆ ತೂತಿಲ್ಲನ ಆಚೆ ಕಡೆ ಬಿತ್ತು.
ಹಾ ಹಾ ಹಾ, ಓ ಹಂಗ. ಹಾ, ಮಾಡ್ಕೊಂತೀನಿ ಬಿಡ.
ಹ್ಞೂ ಹ್ಞೂ
ಸಾಕು, ಹುರಿತು.
ಹ್ಞೂ ಇಲ್ಲ, ಅಯ್ಯ ಚಂದಾಗಿ ಉರಿಬೇಕಿನ್ನು.
ಹೌದಾ?
ಹಾಂ, ಎಣ್ಣೆ ಹಾಕು, ಜೋರಾಗಿಟ್ಟು ಎಣ್ಣೆ ಹಾಕಿ.
ಎಣ್ಣೆ ಹಾಕಿಲ್ಲ, ನಾನು ಹಂಗ ಹುರಿತೀನಿ.
ಅಯ್ಯ, ಎಣ್ಣೆ ಹಾಕ್ಬೇಕು, ಮಸ್ತ್ ಆಕತಿ.
ಹಾಕ್ಲಾ?
ಹ್ಞೂ, ಹಾಕು. ಹಂಗೆ ಹುರಿದು ಮಾಡ್ತೀಯ ನೀನು?
ಹ್ಮ್
ಅಯ್ಯ, ಎಣ್ಣೆ ಹಾಕ್ಬೇಕು ಒಂದು ಸ್ಪೂನು ಎಣ್ಣೆ ಹಾಕಿ.
ಹ್ಮ್. ತಾ ಹುರಿತೀನಿ ತಾ, ನೀನು ವಿಡಿಯೋ ಮಾಡಿ.
ಇದೆಲ್ಲ ಫುಲ್ ಕೆಂಪಗಾಗ್ಬೇಕು ರವೆ, ಅಂದ್ರೆ ಚಂದಾಗ ಹುರಿದಿರ್ತೈತಲ್ಲ, ಟೇಸ್ಟ್ ಆಕೈತಿ.
ಹ್ಮ್ ಹ್ಮ್ ಹ್ಮ್.
ಹ್ಞೂ,
ನಾನು ಹಂಗ ಹುರಿದು.
ನಾನು ಹಾಂ ಈಗ ನೋಡ್ರಿ, ನಮ್ಮ ತಂಗಿಗೆ ಗೊತ್ತಿದ್ದಿದ್ದಿಲ್ಲ, ಹಂಗೆ ಹುರಿದ್ಬಿಟ್ಟು ಮಾಡ್ತಾಳೆ.
ಹಾ, ಇಲ್ಲ.
ಹಂಗೆ ನಾವು ಏನು ಅಲ್ಲ ಮದೇವಿ, ನಾ ಹೇಳೋದೇನು, ಸಣ್ಣ ಪುಟ್ಟ ರೆಸಿಪಿ ಶೇರ್ ಮಾಡ್ಕೋಬಾರ್ದು ಅಂತೀವಲ್ಲ.
ಹಾ ಹಾ, ಹೌದೌದು.
ಈಗ ಸಣ್ಣ ಪುಟ್ಟ ರೆಸಿಪಿನೂ ಕೆಲವೊಬ್ರಿಗೆ ಒಂದೊಂದು ಟಿಪ್ಸ್ ಗೊತ್ತಿರಂಗಿಲ್ಲ, ಹೌದಿಲ್ಲ?
ಹಾ, ಹೌದು,
ಈ ಥರ ನಾವು ಶೇರ್ ಮಾಡ್ಕೊಂಡ್ರೆ ಅವ್ರಿಗೆ ಇದಾಕೈತಿ, ಗೊತ್ತಾಗುತ್ತೆ.
ಗೊತ್ತಾಗ್ತದೆ.
ಈಗ ಎಲ್ಲ ತಿಳ್ಕೊಂಡವರು.
ನಾನು ನೀನ್ ನೋಡಿದ್ ಎಣ್ಣೆ ಹಾಕಿ ಹುರ್ದಿದ್ ನೋಡ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ
ಇದು ಡ್ರೈ ಆಗೇ ಹುರಿದು ಮಾಡ್ತಿದ್ನಲ್ಲ, ನನ್ಗೆ ಇದು ಯಾಕೋ ಇಷ್ಟ ಆದಂಗ ಅನ್ನಿಸ್ತು, ಹಿಂಗ್ ಮಾಡ್ತಿದ್ದೆ ನಾನು.
ಹ್ಞೂ ಹ್ಞೂ ಓ, ಏನಾಯ್ತು?
ನೀನ್ ನೋಡಿ ಎಣ್ಣೆ ಹಾಕಿ ಹುರ್ದಿದ್ ನೋಡಿದ್ದೀನಿ ನಾನು.
ತಲೆ ನೋಡ್ಬೇಕಾ? ಹೋಗಿ ನಮಿತ, ತಲೆ ನೋಡಕ್ಕಿದು ಏನು ಮಾಡ್ಕೊಂಬಂದ ಅನ್ ನೋಡು, ಮತ್ತೆ ಎಲ್ಲರಿಗೆ ಮಾಡ್ತಾಳೆ.
ಹಾ,
ಏನು ಮಾಡ್ಕೊಂಬಂದ ಅನ್ ನೋಡು, ನಮಗೂ ಮಾಡ್ಯಾಳವ ಯವ್ವ ಮತ್ತೆ.
ಹೋದ್ ಸಲ ನಾನು ಫಸ್ಟ್ ಎತ್ತರ ಪ್ರೆಗ್ನೆಂಟ್ ಇದ್ದಾಗ ತಲೆಗೆ ಏನ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ಲಲ್ಲ, ಎಲ್ಲ ನಾನ ಕ್ಲೀನ್ ಮಾಡಿದೆ.
ಹಾಂ ಹಾಂ, ನಮಗೆ ಮಾಡಿಬಿಟ್ಟಿದ್ಲಲ್ಲ ಯವ್ವ, ನಾವೇ ನಮಗೆ ಇಬ್ರಿಗೆ ಆಗಿದ್ದು ನಾವ್ಯಾಗ.
ಹಾ, ನವ್ಯ ನಮಿತ. ನಮಿತಾಗಾದ್ರ ಕಷ್ಟ, ಇದು ನವ್ಯಾಗಾದ್ರ ಕಷ್ಟ.
ಈಗೇನು ಬಿಡು, ಕಟ್ಟಿಂಗ್ ಮಾಡಿಸ್ತೀವಲ್ಲ, ಕಟ್ಟಿಂಗ್ ಮಾಡಿಸಿವಲ್ಲ, ನಿಂದ್ರಲ್ಲ ಈಗ.
ಹಾ ಹಾ, ಹೌದು.
ಮುಂಚೆ ಜಾಸ್ತಿ ಕೂದಲಿದ್ದಾಗ ಹಾಕಿದ್ದು, ಈಗ ಆಗಲ್ಲ, ಈಗ ಕಟ್ಟಿಂಗ್ ಮಾಡಿಸ್ತೀವಿ.
ಹಾ ಹ್ಮ್.
ನನಗಾದ್ರಂತರೂ ವಿಚಿತ್ರ.
ನಮಗ ಅವಾಗ ಅಕ್ಕಿದ್ವು ಸಣ್ಣಾಗ್ರಿದ್ದಾಗ.
ಹ್ಞೂ, ಸಣ್ಣರಿದ್ದಾಗ ಏನು ಜಗ್ಗಾಕಿದ್ದು ನಮಗೆ.
ಹಾ,
ನಾನು ಹಾಸ್ಟೆಲಿಂದ ಬಂದ ಮೇಲೆ ಹುಡುಗಿ ತಲೆ, ನೀನು ಸಣ್ಣಕ್ಕಿದ್ದೆಲ್ಲ ಅವಾಗ, ಹುಡುಗಿ ತಲೆ ಹೆಂಗೆ ಮಾಡಿಟ್ಟ ನೋಡು, ಏನು ವ್ಯಾಪಾರ ಆಗ್ಯಾವ ಅಂತಂದು ಹಿಡ್ಕೊಂಡು ಕುತ್ಕೊಂಡು ನಿನಗೆ ಅಳಾಕತ್ತಿದ್ರು ಬಿಡ್ತಿದ್ದಿಲ್ಲ ನಾನು.
ಅವಾಗ. ಹಾ. ಹಾ, ಹೌದಾ?
ಹ್ಞೂ, ಹಿಡಿದು ಹಿಡಿದು ತೆಗಿತಿದ್ದೆ ಏನು.
ಹಾ, ಸಣ್ಣಕ್ಕಿದ್ದಾಗ ಯಾತರ ನಂಗಿದ್ದಾಗ.
ಹಾಂ, ಈ ಥರ ನಂಗೆ ಅಲ್ಲ, ಹಾಸ್ಟೆಲ್ನಾಗ ಇದ್ದಾಗ ನೀನು ಎಷ್ಟನೇ ಕ್ಲಾಸ್ ಇದ್ದಿ?
ಓ, ಅವಾಗ.
ಹಾಂ.
ಅವಾಗಿನ ನೆನಪೈತಿ.
ಹ್ಞೂ.
ಚಿಕ್ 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 ಚಿಕ್ಕ ಇಟೀಟ ಇಟೀಟ.
ಓ ಆ
ಮಾ ಒಂದ್ ಚೊಟ್ಟ ಅಂತ ಐತಿ.
ಐತಾ?
ಹ್ಞೂ ನಾಯೋ ಯಾಕ ಗನ ಕಡಿತೈತಿ?
ಹ್ಞೂ. ಯಾರ ಮನೆಗೆ ಹೋಗಿದ್ದೆವ ಮಕ್ಕನ?
ಎಲ್ಲಿ ಹೋಗಿಲ್ಲ, ಬಟ್ಟಿ ಹೊರಗೆ ಒಣ ಹಾಕ್ತಿದ್ನಲ್ಲ, ಅವಾಗ ಬಂದವು ಬಟ್ಟೆನು.
ಹ್ಞೂ. ಓ, ಬಟ್ಟೆ ಜೊತೆಗೆ ಬರ್ದು ಬಿಡ್ತಾವ ನಿನಗೆ.
ಅಯ್ಯ ಹೊರ್ಕೊಂಡಿದ್ದು ಸಣ್ಣನು
ಹಾಂ, ನೀನ ನೀನ ಹಾಂ.
ತೊಂಬಾರಯ್ಯಪ್ಪ ಅಲ್ಲ ಹಣಿ ಕಿತ್ಳಿ ತಗೋ.
ಹೇಯ್, ಹಚ್ಚಂದ್ ಹೊಳ್ಳಿ ಚಡ್ಡಿ ಕಳ್ದ್ ನೋಡ ಅಲ್ಲಿ.
ನೀನು ಹಚ್ಕೋಬಾರ್ದು ನನಗ.
ಹೈ, ಬೀಳ್ತಾವ ಈಗ ಏಟ. ಅಲ್ಲಿ ನೋಡು, ಹಾಸ್ಗಿ ತಂದು ಇಲ್ಲಿ ಹಾಕ್ಯಾನ. ಲೇ, ಆ ಹಾಸ್ಗಿ ಒಳಗಿಡ, ಒಳಗಿಡ ಅದ ಹಾಸ್ಗೆ.
ಮಕ್ಕೊಂತಾನಂತ ಅವನು.
ನಿಂತೆ ಆಕಿ ಮಾಡಾಕತ್ತಿದ್ಲದ ಕೊಡ್, ನಾನು ಮಾಡ್ತೀನ ಅಂತ. ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ, ಜೀರಿಗೆ, ಸಾಸಿವೆ ಹಾಕಿನಿ.
ಜೀರಿಗೆ ಸಾಸ್ವಿ. ನಮ್ಮ ಉತ್ತರ ಕರ್ನಾಟಕ ಮದ್ವೆಯಲ್ಲಿ ಈಗ ಮದ್ವೆ ಸೀಸನ್ ಸ್ಟಾರ್ಟ್ ಆಗ್ತಾವಲ್ಲ, ಬರೀ ಉಪ್ಪಿಟ್ಟು ಚುರ್ಮಾರಿ ಹೋದವ್ರಿಗೆ ಫಸ್ಟ್.
ಸ್ವಲ್ಪ ಕೆಂಪು. ಹಾಂ,
ಬೆವರು ಇಳ್ತಿರ್ತೈತಿ. ನಿಧಾನ ನಿಧಾನ.
ನೋಡ್ರಿ, ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಅಲ್ಲೈತಿ. ಇದು ಬಿದ್ದುಬಿಡ್ತು. ಹಿಂಗೆ ಹಿಡ್ದೀನಿ, ಹಿಂಗೆ ಹಿಡ್ದೀನಿ, ಇದು ಮ್ಯಾಗ ಬಂದ್ಬಿಡ್ತು. ಇದು ಇದು ನೋಡ್ರಿ, ಹಿಂಗೆ ಬಂದ್ಬಿಡ್ತು. ಗಟ್ಟಿಗೆ ಹಾಕಿದ್ಲ ಇಲ್ಲ ಹಾಕಿದ್ದೆ ಅಂತ. ಹೌದಾ, ಡೇಂಜರ್. ನಮ್ಮ ಮನೆಯ ವಸ್ತು ನಮಗೆ ಗೊತ್ತಿರ್ತಾವ, ಅವ್ರ ಮನೆಯ ವಸ್ತು ಅವ್ರಿಗೆ ಗೊತ್ತಿರ್ತಾವ. ಈಗ ನೋಡ್ರಿ, ನಿಂಬೆಹಣ್ಣು ಹಾಕಕತ್ತೀನಿ. ಏನಿಲ್ಲ, ನೀರು ಹಾಕಿದೆ, ಟೊಮೆಟೊ ಹಾಕಿ, ನೀ ಉಪ್ಪು ಹಾಕಿ, ಹಂಗೆ ನೀರು ಹಾಕಿ ಮಿಕ್ಸ್ ಮಾಡಿ <laughs> ಕುದಿ ಬಂದತಿ. ಈಗ ಇದನ್ನ ಹಾಕಕತ್ತೀನಿ ನಿಂಬೆಹಣ್ಣು. ಬೀಜ ಇಲ್ಲ, ಬೀಜ ಇರ್ತಾವಂತ ಹಿಂಗೆ ಹಿಡಿಯಾಕತ್ತಿದ್ದೆ. ಬೀಜ ಇದ್ರೆ ಎಲ್ಲಾರ ಬೀಳ್ತಾವ. ಕುದಿ ಬಂದೈತಿ. ಈಗ ರವೆ ಹಾಕ್ತೀನಿ. ಸಣ್ಣ ರವೆ ಆದ್ರೆ ಹಾಕ್ತಾ ಹಾಕ್ತಾ ತಿರುಗ್ಬೇಕಾ, ಇದು ದಪ್ಪನ ರವೆ ಎಲ್ಲ ನಡಿತೈತಿ. ಒಟ್ಟಿಗೆ ಹಾಕಿ ಉರಿ ಸಣ್ಣಗಿಡ್ತೀನಿ. ಹಾಂ, ಏನಮ್ಮ, ಯಾರು ಹೊಡೆದ್ರು? ಮತ್ ನೀ ಏನ್ ಮಾಡಿರ್ತಿದಿ? ಏನ್ ಮಾಡಿದಿ? ಯಾರು ಹೊಡೆದ್ರು? ಅಜ್ಜಿ ಹೊಡೆದ್ಲ? ಮತ್ ನೀ ಏನ್ ಮಾಡಿದಿ?
ಚಾನಲ್ಗಾರ ನೋಡ್ರಿ ಏನು.
ಹ್ಮ್ ಹಾ ಆಯ್ತು, ಈಗ ಅಳ್ ಬಿಟ್ರೆ ಉಪ್ಪಿಟ್ಟು ರೆಡಿ.
ಆಯ್ತಾ ರೆಡಿ? ಏನು
ಒಂದು ನಿಮಿಷ
ಒಂದು ನಿಮಿಷ ಮುಚ್ಚಿಡ್ತಾರಂತ ಫ್ರೆಂಡ್ಸ್.
ತಿಂತ ಇಷ್ಟ.
ನೋಡ್ರಿ, ಉಪ್ಪಿಟ್ಟು ರೆಡಿ ಆಯ್ತು. ಯಪ್ಪ ಬೇಡ, ನೀ ಹಿಡ್ಕೋಬೇಡ ಅಜ್ಜಿಗೆ.
ಯಾವ್ದು?
ಅಯ್ಯ ತಿನ್ಬಾರ್ದವ, ಆಮೇಲೆ ಯಾವಾಗ ತಿಂತೀವಿ.
ಏ ತಟ್ಟೆಗಿದ್ದ ಐತಿ ನೋಡಿ,
ಏನೈತಿ? ಹ್ಞೂ ಇದು ಕಾಕ, ಇದು ಹಂಗೈತಿ ನೋಡಿಲ್ಲ.
ನೋಡ್ಲೇ ಇಲ್ಲ ನಾನು.
ಅಂದ್ರೆ ಇಬ್ಬರ ಇರ್ತೀರ, ಯೂಸ್ ಮಾಡೋದಿಲ್ಲಲ್ಲ.
ಇಲ್ಲ, ಯೂಸ್ ಹಾಕೋ ನಮ್ಮ ಮನ್ಯಾಗ, ಯಾಕಂದ್ರ ನೈಟು ಬೆಳಿಗ್ಗೆವು.
ಹ್ಞೂ ಹ್ಞೂ ಧೂಳು ಮದೆ ಈಗ ಗಾಳಿ
ಹಾ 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 ಹಾ
ಇತ್ತಿಗೂ ಹಾಕಿ ಕೊಡ್ಬೇಕಂತನ,
ಹಾ
ನಿಂಗೂ ಹಾಕಿ ಕೊಡ್ಬೇಕಾ? ನೀನು ಸಪ್ರೇಟ್ ತಿಂತೀಯೇನ? ಹ್ಞೂ ಅರ್ಥ ಆತ್ ಬಿಡು ಎಲ್ಲ.
ಆಯ್ತಾ ಮುಷ್ರಿಗೆ ಆಕೆ ಆಮೇಲೆ ತಿಂತ ಅಂತ ನಮಿತಾ.
ಹ್ಞೂ ಹ್ಞೂ ಇದು ನಿನಗನ?
ಬಾ. ಹಾ ನಂದು
ಹ್ಞೂ ಬಾ,
ಚಮಚ ಬೇಕ ನಿಮಗ?
ಆ ಡ್ಯಾಡಿ ಹಾಕೊಂತೀರ, ಸುಮ್ಮನೆ ಹಾಕೊಡ್ರಿ ಅದ್ರಾಗ.
ಯಾಕ
ಸುಮಾರನ ಹಾಕ್ಕೊಂತೀವ. ಏನಮ್ಮದೆ
ಇದು ಬೇಕನ್ನ ಚಮಚ ಅಂದೆ.
ಬೇಡ, ಕೈಲಿ ತಿನ್ನಾನ.
ಚುಮ್ಮರಿ ತಗೋ ನಮ್ಗೆ.
ಸುಮಾರು ಅಲ್ಲದ ಕೊಡ್ಲೆ ಉಂಡಿ
ತಡಿ, ಸುಮ್ನೆ ಬೇಡ, ನೀನು ಬಾ.
ನಾವಲ್ಲವ.
ಇದು
ಹ್ಞೂ ಅಂದ್ರೆ ಯಾವಾಗ ತಿನ್ಬೇಕು ಅನ್ನಿಸ್ದಂಗ ತಿನ್ಬೇಕು ಅನ್ನಿಸ್ತ.
ಸಾಯಂಕಾಲ ಟೈಮ್. ಹಾ
ಯವ್ವ ಸೌಂಡ್ ಕಡಿಮೆ ಇಡಬೇಕು, ತಲೆನೋವು ಹಾಕೋ ಮದೆ.
ಆರ್ ಸಿ ಬಿ ಮ್ಯಾಚ್ ನೋಡೇ ಇಲ್ಲ.
ಹ್ಞೂ ಖಾರ್ ಸುಮಾರಿ ಡಾನಿ.
ಅದಕ್ಕ ಉಪ್ಪಿಟ್ಟು ಮಾಡಿದ್ವಿ ಇವತ್ತು.
ಹ್ಞೂ
ನಾವಿಬ್ರು ತಿನ್ನೋಣ
ನಮ್ಮದು ಉಪ್ಪಿಟ್ಟು ಜಾಸ್ತಿ ಆತ್ ಮದೆ.
ಹೌದಾ?
ಹ್ಞೂ ಸೈಡಿಗೆ ಇಡ್ತೀನಿ ರೀ.
ತೆಗಿ ಹಂಗಂದ್ರ ಅಲ್ಲೇ ಸ್ವಲ್ಪ ಸೈಡ್ ಗಿಟ.
ಆಕಿ ತಿಂದ್ರ ಚಲೋ ಖಾಲಿ ಆಕೈತಿ, ಹೌದಿಲ್ಲ?
ಫ್ರೆಂಡ್ಸ್. ನೋಡ್ರಿ ಇವಾಗ ಎಲ್ಲರ ಕುತ್ಕೊಂಡು ತಿನ್ನಾಕ ಕುಂತಾರ.
ಎಲ್ಲಾರು ತಿನ್ನಾಕತ್ತೀವಿ, ಈಕಿಗಿನ್ನೂ ಹೊಟ್ಟೆ ಹಸ್ತಿಲ್ಲ ಅಂತ.
ಹ್ಮ್
ಇವ ನೋಡ್ರಿ
ಅಂದ್ರೆ ಅಲ್ಲಿ ಬ್ರೆಡ್ ಚಾ ತಿಂದ್ವಲ್ಲ.
ನಮ್ ನವಾಕ ತಿನ್ನಾಕ ಕುಂತಾಳ.
ತಗೋಣ ಉಪ್ಪಿಟ್ಟು.
ಮನೆ ಆಂಟಿ
ಸೂಪರ್
ನೋಡಿ ನೋಡಿ.
ಹ್ಮ್
ಸೂಪರ್ ಸೂಪರ್.
ಸೂಪರ್ ಅಂತೆ.
ಇಲ್ಲ ನಾವೇ ಇಲ್ಲಿ ಕೈಯಾಗ ಹಿಡ್ದಿರೋದು,
ಓಕೆ ಓಕೆ. ಹ್ಮ್ ಹ್ಮ್
ಕೈಯಾಗ ಬಿಟ್ಟಿಲ್ಲ.
ಎಲ್ಲಿ ಸೌಂಡ್ ಆಕೈತೆ ಏನಂತಂದು.
ಟಿವಿಯಾಗ ಆರ್ ಸಿ ಬಿ ಮ್ಯಾಚ್ ಹಾಕಿಟ್ಟಿವಿ, ಬರ್ತೀನಿ. ನೋಡಿದ್ದಿಲ್ಲ.
ಹೊರಗೋನ?
ಈ ಕಡೆ ಬರ್ರಿ.
ಬಿಡ, ಹೊರಗೋನ? ಹೊರಗ ಹೊರಗೋನ?
ನಮಸ್ತೆ ಸರ್, ನಮಸ್ತೆ.
ವಿಡಿಯೋ ಕ್ಲಿಯರ್ ಆಗಿ ಬರವಲ್ದು.
ಹ್ಮ್ ಹೊರಗೋನ ಹಿಂಗ?
ಹ್ಮ್.
ಏ ಬಿಡ, ಏ ಎಲ್ಲ ಹೋಗೋಣ? ಈ ಕಡೆ ನೋಡಿಲ್ಲ.
ಬೂ ಅಂತ ಗಂಟ್ಲು ಒಣಗೈತಿ. ಕುಡಿಸ್ಲಿ ಅವಂಗೊಂಚೂರು,
ಎಲ್ಲ ಹೋಗ್ತೀರಿ?
ಹ್ಮ್
ಅವಂಗೊಂಚೂರು ಕುಡಿಸು.
ಖಾಲಿ ಆಯ್ತು.
ಅಯ್ಯ,
ನೀರ್ ಕೊಡು, ನೀರ್ ಕೊಡು.
ಹೋಗೋಣ ಹೋಗೋಣ.
ತಡಿ, ಇನ್ನೊಂಚೂರು ಮಾಡ್ತೀನಿ.
ಬೇಡ ಬೇಡ, ಸಾಕು.
ಬರ್ರ ಅಂತ ಹೋಗ್ಬಿಡ್ ನಾನು, ಬರ್ರ ಅಂತ ಹೋಗ್ಬಿಡ್.
ನಂಗೂ ಬೇಕು ಇನ್ನೊಂದ್ ಸ್ವಲ್ಪ.
ಅಯ್ಯ, ನೀ ಕುಡಿಯಲ್ಲ, ಸುಮ್ಮನೆ ಬೇಡ.
ಬರ್ತೀಯ ನೀನು?
ಅವ್ಗ ಬೇಕಂತ ನೋಡ್ ಮಾಡಿ.
ನಂಗೂ ಬೇಕಿ.
ನೀರ್ ಕೊಡು.
ಚಡ್ಡಿ ಹಾಕೊಂಬ ಹೋಗೋಣಂತ, ಚಡ್ಡಿ ಹಾಕೊಂಬ ಹೋಗೋಣಂತ. ಬರ್ರ ಅಂತ ಹೋಗ್ಬಿಡ ನಾವು ಇಬ್ರು ಗಾಡಿ ಮೇಲೆ. ಹೆಂಗ ಹೋಗೋಣ?